ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತಿನ ವ್ಲಾಗು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗೈತೆ ನೋಡಿರಿ. ಇವತ್ತಿನ ದಿನ ಹೆಂಗಿರುತ್ತೆ, ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ಬನ್ನಿ ನೋಡ್ಕೊಂಬರಮ್ಮು. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗ ಏನೋ ಸ್ಪೆಷಲ್ ಮಾಡತ್ತೀವಿ ನೋಡ್ರಿ. ಸ್ಪೆಷಲ್ ಅಂತಂದ್ರೆ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಲ್ಲ, ಹಂಗಾಗಿ ಏನಾರು ಒಂದು ಸ್ವಲ್ಪ ಸ್ವೀಟ್ ಮಾಡೋಣ ಅಂತೇಳಿ ಹೋಳಿಗೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಆಗುತ್ತಂತ ಗೊತ್ತಿಲ್ಲ, ಇನ್ನೂ ನಾಷ್ಟನೂ ಆಗಿಲ್ಲ. ಈಗ ಜಸ್ಟ್ ಅವಲಕ್ಕಿ ಮಾಡಿಕೊಟ್ರು ಅಮ್ಮ, ಹಂಗಾಗಿ ಅದನ್ನೇ ಹೊರಗಡೆ ತೊಗೊಂಡು ಕೂತಿದ್ದೀವಿ ಎಲ್ಲರೂ ಸೇರಿಕೊಂಡು. ಅವಲಕ್ಕಿ ಸುಸ್ಲ ಮತ್ತು ರಾತ್ರಿ ಒಂದು ಸ್ವಲ್ಪ ಅನ್ನ ಮಿಕ್ಕಿತ್ತು ನೋಡ್ರಿ, ಅದನ್ನು ಮೊಸರನ್ನ ಕಲಿಸ್ಕೊಟ್ಟಿದ್ರು ಅಮ್ಮ. ಎರಡೂ ನಾಷ್ಟನ ಮಾಡಾಕತ್ತೀವಿ ಈಗಿನ. ಅಮ್ಮ ಬಂದು ಒಳಗಡೆ ಇದನ್ನು ಮಾಡತ್ತಾರ ನೋಡ್ರಿ, ಬ್ಯಾಳಿಗೆ ಬೆಲ್ಲ ಕೂಡ್ಸಾಕತ್ತಾರ. ಕೂಡಿಸಿ ರೆಡಿ ಮಾಡಿ ಇಟ್ರು ಅಂತಂದ್ರೆ ನಾಷ್ಟ ಮಾಡಿ ಮತ್ತೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಗಿಂದ ಹೋಳ್ಗೆ ಮಾಡಿದ್ರಾಯ್ತು ಅಂಥೇಳಿ. ನಾಷ್ಟ ಮಾಡಿದ್ವಿ ಅಂದ್ರೆ ಮತ್ತೆ ಮಾಡಿದ ತಕ್ಷಣ ಮಾಡೋದು ಸ್ವಲ್ಪ ಕಷ್ಟನೇ ನೋಡ್ರಿ. ಎಲ್ಲರೂ ಸೇರಿ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ, ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಎಲ್ಲ ಕೂಡ್ಸಿಟ್ಟು ರೆಡಿ ಮಾಡಿ ಬರ್ತೀನಿ, ನೀವು ಹಾಕ್ಕೊಂತೀರಿ ಅಂತಂದ್ರೆ ಸರಿ ಅಂತೇಳಿ ನಾನು ಎಲ್ಲರಿಗೂ ಹಾಕಿ ಕೊಡತ್ತೀನಿ ನೋಡ್ರಿ. ಅಕ್ಕನೂ ಬಂದ್ಲು ಮತ್ತು ಅಕ್ಕನ ಮಗಳು ರಕ್ಷಿತಾನು ಬಂದ್ಲು ನೋಡ್ರಿ. ರಾಹುಲಿಗೂ ಹಾಕಿ ಕೊಟ್ಟಿದ್ದೀನಿ, ನಯನಂಗೂ ಹಾಕಿ ಕೊಟ್ಟಿದ್ದೀನಿ. ಈಗ ನಾಷ್ಟನ ಮಾಡೋದು ನೋಡ್ರಿ ಎಲ್ಲರೂ ಸೇರಿಕೊಂಡು. ಅವಲಕ್ಕಿ ಸುಸ್ಲ ಶೇವು, ನಮ್ಮ ರಾಹುಲು ಮೊಸರನ್ನ, ಅವಲಕ್ಕಿ ಸುಸ್ಲ ಸೇವು.
ಅಜ್ಜಂಬೈಕ್ ಇಲ್ಲ ಐತೆ.
ರಕ್ಷಿತಾ ನೀನು
ಮೊಸರನ್ನ ಸುಸ್ಲ.
ಅವಲಕ್ಕಿ ನಿಂಗೆ ಸೇವು ಬೇಡನ ಯಾಕೆ?
ಹ್ಞೂ, ತಿನ್ನಲ್ಲ.
ನೈನ ನಿನಗೆ ನೀನು ಆಕಿನೂ ಸೇವ್ ಬೇಕು ನೈ ನಂಗೆ.
ಸೇಮ.
ಅದ್ರಲ್ಲ ನಾನು ನೀನು ಸೇವ್ ಹಾಕೊಂಡಿಲ್ಲ?
ಸೇಮ್ ಸೇಮ್ ಅಂದೆ. ಹಾಕಿದ್ದಾರೆ.
ಹ್ಞೂ
ಒಂದೇ ರಾವಣಂಗತ್ಲೆ.
ನಾನು ರಕ್ಷಿತನ ಸೇಮ್ ಅಂದ್ಕೊಂಡೆ.
ಇಲ್ಲ ಇಲ್ಲ.
ಒಂದು ಅರ್ಧ ಮಂದಿ ಇಲ್ಲಿ ಹೊರಗೆ ಕುಂತಾರ. ಮೊಬೈಲ್ ಇದಾಕೈತೆ ನೋಡ್ತೀನಿ, ಹ್ಯಾಕ್ ಹಾಕ ಇದು ಸ್ಟ್ರಕ್ ಆಕೈತೆ ನೋಡಿ.
ಇದಕ್ಕೆ ಸ್ಟಾಕ್
ಕೊಡ್ಲೆ ನಿನಗೊಂದಿಟ್ಟು ಹಾಕಿ ಯಾಕೆ ಹೋಳಿಗೆ ಮಾಡ್ತಾ.
ಹೋಗಿ ನಿಮ್ಮ ಮಮ್ಮಿ ಕೈ, ನಿಮ್ಮ ಅಕ್ಕನ ಕೈಲಿ.
ಬಾರಲ್ಲ ಪಟಕ್ಕನ.
ಆಗ ನೋಡಿ ಹಿಂಗೆ ಚೂಸ್ತದ ನೋಡುವ.
ಇಲ್ಲಿ ಎಲ್ಲರೂ ಸೇರಿಕೊಂಡು ಮಾತಾಡ್ಕೋತ ಕುಂತಾರೆ ನೋಡ್ರಿ ಗಿಳಿ ಜೊತೇಲಿ. ಮತ್ತು ನಮ್ಮ ಅಕ್ಕನ ಯಜಮಾನ್ರು ಬಂದರು ನೋಡ್ರಿ, ಬಾವರು ಬಂದರು. ಅವರು ಎಲ್ಲ ಸೇರಿಕೊಂಡು ಹೊರಗಡೆ ಮಾತಾಡ್ತಾ ಕೂತಿದ್ದಾರೆ. ನಾನು ಬಂದು ಇಲ್ಲಿ ಹೋಳಿಗೆ ಮಾಡ್ತಾ ಇದ್ದೀನಿ ನೋಡ್ರಿ. ಅಮ್ಮ ಎಲ್ಲ ಹೂರಣ ಎಲ್ಲ ರೆಡಿ ಮಾಡಿಕೊಟ್ರು. ಬೆಳಗ್ಗೆನೆ ತಿಂಡಿ ಮಾಡಬೇಕಾದ್ರೆ ಎಲ್ಲ ರೆಡಿ ಮಾಡಿದ್ರು ನೋಡ್ರಿ. ರೆಡಿ ಮಾಡಿ ಇಟ್ಟನೆ ನಾಷ್ಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ವಿ. ಈಗ ಊಟ ಟೈಮ್ ಆಗೈತಲ್ಲ, ಇವಾಗ ಬಂದು ಮಾಡ್ತಾ ಇರೋದು. ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ ಎಲ್ಲನೂ ಮಾಡಿದಾರೆ ಅಮ್ಮ. ಜಸ್ಟ್ ಹೋಳ್ಗೆ ಒಂದೇ ನಾನು ಮಾಡ್ತಾ ಇದ್ದೆ. ಅದಕ್ಕೆ ಅವರು ಹೋಳಿಗೆ ಆಗೋವರೆಗೂ ಸ್ವಲ್ಪ ಹೊತ್ತು ಕೂತ್ರಾಯ್ತು ಅಂತೇಳಿ ಹೊರಗಡೆ ಹೋಗಿ ಫ್ಯಾನಿನ ಗಾಳಿಗೆ ಕೂತಿದ್ದಾರೆ. ನಾನಿಲ್ಲಿ ಹೋಳ್ಗೆನ ಮಾಡಾತ್ತೀನಿ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು, ಇದನ್ನು ನಾನು ತಗಡಂತ ಹೇಳ್ತೀನಿ ನೋಡ್ರಿ. ನಮ್ಮ ಸೈಡು ಎಲ್ಲರೂ ಹೋಳ್ಗೆ ಇದರಲ್ಲೇ ಮಾಡೋದು. ನಾನು ನಮ್ಮೂರಲ್ಲಿ ಬಾಳೆದೆಲೆ ಇಲ್ಲ ಅಂದರೆ ಅದು ಹೋಳ್ಗೆ ಶೀಟ್ ಅಂತ ಸಿಗುತ್ತಲ್ಲ, ಅದರಲ್ಲಿ ಮಾಡ್ತಿರ್ತೀನಿ ಜಾಸ್ತಿನ. ಆದ್ರೆ ಇಲ್ಲಿ ಆ ಥರ ಏನಿಲ್ಲ ನೋಡ್ರಿ. ಇದು ಹೋಳ್ಗೆ ತಗಡಂತಲೇ ಸಿಗುತ್ತೆ ಇಲ್ಲಿ ನಮ್ಮ ಸೈಡ್, ಹಂಗೆ ಹೇಳೋದು ಅದನ್ನು. ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ನೋಡ್ರಿ. ಹಂಗಾಗಿ ಹೋಳ್ಗೆ ತಗಡಂತಲೇ ಹೇಳ್ತಾರೆ. ಅದು ಒಂಥರ ಹಿಂಗೆ ಒಂಥರ ಪೇಪರ್ ಥರನೇ ಇರುತ್ತೆ, ಆದ್ರೆ ಇದ್ರದ್ದು ನೋಡ್ರಿ ಅದು ಈ ಶೀಟೆಲ್ಲ ಬರ್ತಾವಲ್ಲ ಆ ಥರ ಇರುತ್ತದು. ತೆಳ್ಳಗಿರುತ್ತೆ ಪೂರ್ತಿ. ನಾವು ಹೆಂಗೆ ಬೆಂಡ್ ಮಾಡಿದ್ರು ಬೆಂಡ್ ಆಗುತ್ತೆ ನೋಡ್ರಿ, ಫ್ಲೆಕ್ಸಿಬಲ್ ಆಗಿರುತ್ತೆ. ಅದು ಅದರಲ್ಲೇ ಹೋಳ್ಗೆ, ಚಪಾತಿ ಮತ್ತು ಎಣ್ಣೆ ಹಚ್ಚಿ ಚಪಾತಿ ಮಾಡ್ತಾರೆ ನೋಡ್ರಿ. ಎಣ್ಣೆ ಹಚ್ಚಿ ಚಪಾತಿನೂ ನಾವು ಹಾಳಿ ಮತ್ತು ಬಾಳೆದೆಲೆ ಏನೂ ಯೂಸ್ ಮಾಡೋಂಗಿಲ್ಲ. ಅದನ್ನು ಯೂಸ್ ಮಾಡ್ಕೊಂಡೇ ಎಣ್ಣೆ ಚಪಾತಿ ಮತ್ತು ಹೋಳ್ಗೆನ ಮಾಡ್ಕೊಳ್ಳೋದು. ಚೆನ್ನಾಗಿ ಬರ್ತವು. ಎಷ್ಟು ಬೇಕಾದ್ರೂ ದೊಡ್ಡ ಮಾಡ್ಕೋಬೋದು ನೀವು. ಒಂದು ಸ್ವಲ್ಪ ಆ ತಗಡಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿದ್ವಿ ಅಂತಂದ್ರೆ ಚೆನ್ನಾಗಿ ಬಿಟ್ಕೊಂಡ್ಬಿಡ್ತಾವೆ. ಒಂಚೂರು ಎಲ್ಲೂ ಅಂಟ್ಲಂಗೆ ಬಿಟ್ಕೊತಾವು ಹೋಳಿಗೆ. ಸೇಮ್ ಪೇಪರಲ್ಲಿ ಬಾಳೆದೆಲೆಯಲ್ಲಿ ಹೆಂಗೆ ಹೆಂಗೆ ಮಾಡ್ತೀವಿ ನೋಡಿರಿ ಅದೇ ಥರನೇ ಬರೋದು. ಅಲ್ಲಿ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಇವರು ಎಲ್ಲರೂ ಸೇರಿಕೊಂಡು ಮಾತಾಡ್ಕೊಂಡು ಕೂತಿದ್ದಾರೆ. ಫ್ರೆಂಡ್ಸ್ ಬರ್ರಿ ಊಟ ಮಾಡಮ್ಮಂತ. ಇವತ್ತು ಸ್ಪೆಷಲ್ ಬಂದು ಎಲ್ಲನೂ ಹೋಳ್ಗೆ, ಹೋಳ್ಗೆ ಸಾಂಬಾರು, ಕಟ್ಟಿನ ಸಾಂಬಾರು ಅಂತ ಹೇಳ್ತೀವಿ ನೋಡಿರಿ. ಆ ಸಾಂಬಾರು, ಹಪ್ಪಳ, ಬದ್ನಿಕಾಯಿ ಪಲ್ಯ, ಚಪಾತಿ ಎಲ್ಲನೂ ರೆಡಿ ಆಯಿತು. ನಾನು ಹೋಳ್ಗೆ ಮಾಡ್ತಿದ್ದು ನೋಡಿರಿ, ಆವಾಗನೇ ಬಂದು ಅಮ್ಮ ಮತ್ತೊಂದು ಸ್ವಲ್ಪ ಹಪ್ಪಳ ಕರ್ಕೊಂಡ್ರು. ಈಗ ಎಲ್ಲ ರೆಡಿ ಆಗೈತೆ ನೋಡಿರಿ. ಜಸ್ಟ್ ಊಟ ಮಾಡೋದಷ್ಟೇ. ಅವರೆಲ್ಲರೂ ಕುತ್ಕೊಂಡು ಊಟ ಮಾಡೋ ಹತ್ತಾರ. ನಾನೊಂಚೂರು ವೀಡಿಯೋ ಮಾಡ್ಕೊಂಡ್ರೈತಂತೆ ಮಾಡತ್ತೀನಿ. ಅಕ್ಕ ಮತ್ತು ಅಕ್ಕನ ಮಕ್ಕಳು, ನನ್ನ ಮಗಳು, ನಮ್ಮ ಯಜಮಾನ್ರು, ಅಕ್ಕನ ಯಜಮಾನ್ರು ಮತ್ತು ಅಮ್ಮ ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಒಂದು ಅರ್ಧ ಹಾಕಿ ಜೋರು ಮಾಡಿ ತಿಂತಾಳೆ ಮಾಡ್ತಾಳ.
ಇರ್ತದ.
ಹಾಂ,
ಹಾಕೋಗ್ತಾನೆ ಇನ್ನೊಂದು.
ಚಲೋ ಆಗ್ಯಾವ ಹೋಳ್ಗೆ. ಕುದ್ರ ಮ್ಯಾಗ ಕುಂತ್ರೆ ಇದಾಗುತ್ತಲ್ಲ, ಆಗಲ್ಲ.
ಆಂಟಿ ಮಸ್ತ್ ಆಗ್ಯಾವ ಆಂಟಿ.
ಸುಳ್ಳು ಸುಳ್ಳು ಹೇಳ್ಕೊತ ಆಗಳೇ ಯಾವ ಆಗಳೇ ಏನು ಹೇಳಂಗೆ ಗೊತ್ತನು, ನಮ್ಮ ಮಮ್ಮಿ ಹಿಂಗೆ ಮಾಡೋದೇ ಇಲ್ಲ, ನೀ ಬ್ಯಾರೆನೇ ಮಾಡಿದಾಳೆ, ಇದು ಏನೋ ಹಾಕಿಯಲ್ಲ ಅಂತ.
ಕರೆನ ಮಸ್ತ್ ಆಗ್ಯಾವ.
ಮತ್ತು ನಮ್ಮ ಮಮ್ಮಿ ಮಾಡೋದು ಬೇರೆ ಕಾಣ್ತೈತಿ, ನೀ ಮಾಡೋದೇ ಬೇರೆ ಕಾಣ್ತೈತಿ.
ಹೆಂಗೆ ಕೊಡ್ಲೆ ಹೋಳ್ಗೆ?
ನಾ ಅರಿಶಿನ ಪುಡಿ ಹಾಕೀನಿ ಅಷ್ಟೇ, ಇನ್ನೇನೂ ಮಾಡಿಲ್ಲ ಅದ್ರೊಳಗೆ.
ಅದೇ
ಇಲ್ಲ, ನಾ ಅರ್ಶಿನ ಪುಡಿ ಹಾಕಿ ಮಾಡಲ್ಲ ಹೋಳ್ಗೆ. ಕಲರ್ ಅಷ್ಟೇ ಚೇಂಜ್ ಆಗ್ಯಾವು, ಆದ್ರೆ ನನಗೆ ಹಿಂಗತೆ ಮಾಡಕ್ಕೆ ಬರಲ್ಲ.
ಇಲ್ಲ ಆಂಟಿ, ನೀ ಏನು ಮಾಡಿದ್ರೆ ಡಿಫ್ರೆಂಟೇ ಮಾಡಿರ್ತಿ.
ಹೌದಲ್ಲ?
ಈ ಸೈಡಿಂದ ಬೇಡ, ನೀ ಅಲ್ಲೇ ನಿಮ್ಮ ಕಡೆ ಮಾಡ್ತೀವ.
ಹೌದಲ್ಲ?
ಇದು ಅವ್ರ ಕಡೆ. ಪಿಂಚ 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 ಸರ್ಕುಲ.
ಇಂಟಾಗ ಒಂದಿಟ್ಟು ಹಾಕ್ರಿ.
ಇರ್ಲಿ ಬಿಟ್ಟು, ಚಪಾತಿ ಕೊಲ್ಲ ಹೋಳಿಗೆ ಕೊಡು.
ಯಾರು ನನಗೆ?
ಅದಕ್ಕೆ
ಸಂಬಂಧ ಆಗಲ್ಲ ನಾವು.
ಆಮೇಲೆ ಹಾಕಿದ್ರೆ ಅದು ಬಿಡು, ಒಂದು ತಾಟ್ ತೊಗೊಂಕೇಶ್.
ಈಗ ತಟ್ಟೆ ರೊಟ್ಟಿ ಪಡ ಇರು.
ಹ್ಞೂ ಕೊಡು.
ಬಿಡ್ಡೆ
ಚಪಾತಿ ಉಣ್ತಿತ್ತು, ಹೋಳಿಗೆ ತಿಂತಿತ್ತೆ, ಮಾಡ್ತಿತ್ತು.
ಯಾರು
ಒಂದು ಪ್ಲೇಟ್ನೇ ಹಾಕಿ ಕೊಟ್ರೆ ಸರಿ ಹೋಗ್ತಿತ್ತು.
ಅದಕ್ಕ ಬಾ ಅಂತ ಹೇಳಕತ್ತೀನಿ ಯವ್ವ.
ಹಾ, ಯಾಕಲ್ಲ.
ಎಲ್ಲ ಒಳಗ ತಲೆ ಇಟ್ಟಿನಿ ಅಡಿಗೆ ಪೆಟ್ಟಿಗೆ ಅಂತ ಅನ್ಸಂಗಿಲ್ಲ. ಏನ್ ಅದು ದಾಲಿ ಹೊಲ ಹೋಲಿ ಎಲ್ಲ ಮನಿ ಹೋಲಿ ಬದು ನನ್ ಉಳಿಲಿ.
ನೋಡಿ ಚಾ ಹಾಕತ್ತಾನ.
ನೋಡ್ತಾ.
ಹಾ? ಎಲ್ಲರಿಗೂ ಕೂಡಿ ಹಾಕಿರ್ತೀನಿ, ಒಬ್ರಿಗೆಲ್ಲ. ಹೊಲ ಮನಿಗೆ ಎಲ್ಲ ಓದಿ ಕಡೆ ನನಗೆ ಬದೋರು ಉಳಿತೈತೆ, ಟೆನ್ಷನ್ ತಗೊಳಂಗಿಲ್ಲ.
ಇವು ಇವು ಒಂದು ಅರ್ಧ ಡಜನ್, ಇವು ಒಂದು ಅರ್ಧ ಡಜನ್.
ಒಂದ್ ಡಜನ್ ಅಲ್ಲ, ನೀ ಎಷ್ಟಂತ ಯಾಕೆ ಕೊಡಿಸ್ತೀನಿ ನೋಡಿ ಸದ್. ಆ
ನೀನು ಸೆಲೆಕ್ಟ್ ಯಾವ್ದು?
ರೊಕ್ಕ
ಹ್ಞೂ
ಏನ್ ಮಾಡಿ ಬಿಡಬೇ, ಬಳಿ ಇಲ್ಲ ಬಳಿ ಇಲ್ಲ ಅನ್ನಕತ್ತೀನಿ. ಅದಕ್ಕೆ ಬಾ ಅಂತ ಹೇಳಿದ್ದೆ, ಬಂದಾಳ.
ತಗೋ, ಇವೇ ಅವು ನೀ ಇಟ್ಟಿದ್ದಲ್ಲಿ ಒಯ್ದು.
ಅದ ಒಂದು ಚಿಕ್ಕಿ ಕೊಟ್ಟಾಳೆ ಮೊದಲಿದು.
ಇದು ಅರ್ಧ, ಇದು ಅರ್ಧ ಅಂದೆ ನಾನು.
ಬರ್ತ ಏನಿಲ್ಲ ರೇಟ್ ಐತಿ ಇದು. ಪುಟ್ಟಕ್ಕನ ಬುಕ್ ಅಂತ ಅದಾವನು. ಫೋನ್ ಹಚ್ಚಿ ಕೇಳ ನೋಡು. ಬಾ ನೀನು, ಬಾ ಅಂದೆ.
ಇವಾಗ ಟೈಮ್ ಬಂದು ಸಂಜೆ ಐದು ಗಂಟೆ ಆಗೈತೆ ನೋಡಿರಿ. ಬಳಿ ತೊಗೊಂಡ್ರಾಯ್ತು ಅಂತೇಳಿ ಬರಕ್ಕೆ ಹೇಳಿದ್ರು ನೋಡಿರಿ ಅಮ್ಮ. ಮನೆಗೇನೆ ಬಂದಿದ್ದರು ತೊಗೊಂಡು. ಚೆನ್ನಾಗಿರೋ ಇದಾವು ಚುಕ್ಕಿ ಬಳಿ ಅಂತೇಳಿ. ನನ್ನ ಹತ್ರ ಈ ಥರದ ಬಳೆಗಳೇ ಇಲ್ಲ ನೋಡಿರಿ. ಊರಾಗಿದ್ದ ಹಾಕೊತಿದ್ವಿ, ನಮ್ಮ ಕಡೆ ಸಿಗ್ತಿದ್ವಲ್ಲ, ಹಾಗಾಗಿ ಹಾಕೊತಿದ್ವಿ. ಅಲ್ಲಿ ನಾವಿರ್ತೀವಲ್ಲ, ಅಲ್ಲಿ ಈ ಥರದ ಬಳೆಗಳೇ ಸಿಗಂಗಿಲ್ಲ ನೋಡಿರಿ. ಸಿಗ್ತಾವಂದ್ರೆ ಅದು ಬಾಕ್ಸ್ ಬಳೆ, ಎಂತೆಂಥವು ಬಳೆ ಹೇಳ್ತಾರೆ, ಅವು ಅಷ್ಟು ಜಿಗಿ ಇರಂಗಿಲ್ಲ, ಗಟ್ಟಿ ಬರಂಗಿಲ್ಲ. ಹಂಗಾಗಿ ನಾನು ತೊಗೊಂಡೇ ಇರಲಿಲ್ಲ ಬಳೆ. ನನ್ನ ಕೈಯೇನು ಹಸಿರು ಬಳೆ ನೋಡಿ ನೋಡಿ ನಮ್ಮ ಅಮ್ಮಂಗೆ ಬೇಜಾರಾಗ್ಬಿಟ್ಟಿತ್ತಂತ, ಹಂಗಾಗಿ ತಗೋಬಾ ಒಂದಿಷ್ಟು ಬಳೆ ಅಂತಂತೇಳಿ ಕರೆಸಿದ್ರು. ನಾನು ತೊಗೊತಾ ಇದ್ದೀನಿ ನೋಡಿರಿ, ಚಾಯ್ಸ್ ಮಾಡ್ತಾ ಇದ್ದೀನಿ ಬಳೆ. ನಿಮಗೆಲ್ಲ ಯಾವ ಇಷ್ಟ ಅದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಕೇಳ್ದಂಥ ತಂದಿರಲಿಲ್ಲ, ನಾನು ಕೆಂಪು ಚುಕ್ಕಿ ಕೇಳಿದೆ. ಅವಾಗೆಲ್ಲ ಅವಾಗ ಟ್ರೆಂಡ್ ಇದ್ದು ಅಂತ ನೋಡ್ರಿ ಅವು, ಇವಾಗೆಲ್ಲ ಟ್ರೆಂಡ್ ಇಲ್ಲ, ಹೋಗ್ಯಾವ ಅವು ಅಂತಂದ್ರೆ ಅವರು. ಅಂದ್ರೆ ನಾನು ಬಳಿ ಈ ಥರದ ಬಳೆ ತೊಗೊಳೋದು ಬಿಟ್ಟನೆ ಭಾಳ ವರ್ಷ ಆಯ್ತು ನೋಡಿರಿ. ಹತ್ತತ್ರ ಒಂದು ಆರೇಳು ವರ್ಷ ಮೇಲಾಯಿತು ಅಂತ ಅನ್ಕೊತೀನಿ. ಈ ಥರದ ಬಳಿನೇ ತೊಗೊಂಡಿಲ್ಲ ನಾನು, ಹಂಗಾಗಿ ನನಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ ಅಷ್ಟಾಗಿ. ಇವತ್ತು ಸ್ವಲ್ಪ ಜಾಸ್ತಿನೇ ತೊಗೊಂಡು ನೋಡ್ರಿ ಬಳಿ. ಅಮ್ಮ ತಗೋ ಅಂತಂದ್ರೆ ಮತ್ತೆ ಯಾವಾಗ ಬರ್ತೀಯ ನೀನು, ನೀ ಬಂದಾಗ ಅವ್ರು ಇರಂಗಿಲ್ಲ, ತೊಗೊಂಬಿಡು ಅಂದರು. ತೋರಿಸ್ತೀನಂತೆ ಯಾವ್ಯಾವ ತೊಗೊಂಡಿದ್ದೀನಿ ಅಂತೇಳಿ. ಇಲ್ಲಿ ನಾನು ಐದು ಜೊತೆ ಬಳಿ ತೊಗೊಂಡಿದ್ದೀನಿ ನೋಡ್ರಿ, ನೋಡ್ತಿರ್ಬೋದು ನೀವು. ಅಮ್ಮ ಹಂಗಂದ್ರು ತೊಗೊಂಬಿಡವ ಮತ್ತೆ ಯಾವಾಗ ಬರ್ತೀಯ ನೀನು ಅಂತ ಕೇಸಿ, ಅದಕ್ಕೆ ಅವರು ಜೋರು ಮಾಡಿ ಕೊಡ್ಸಿದ್ರು ನೋಡ್ರಿ. ಐದು ಡಜನ್ ಬಳಿನ ತೊಗೊಂಡಿದ್ದೀನಿ, ಇವು ಒಂದು ಡಜನ್ ಅದರಲ್ಲಿ.
ಹೆಂಗದ ನೋಡ್ರಿ ಕೆಂಪು ಚುಕ್ಕಿವು ಚೆನ್ನಾಗಿರ್ತಾವೆ. ಆವಾಗ ನಾನು ಇದೇ ಥರದ್ದೇ ಕೇಳಿದ್ದು ನೋಡ್ರಿ. ಆವಾಗ ಮುಂಚೆ ಸ್ವಲ್ಪ ಗಡ್ದು ಕೆಂಪು ಬರ್ತಿತ್ತು, ಇವು ಕೆಂಪಲ್ಲಿ ಚಾಕ್ಲೇಟ್ ಕಲರ್ ಅದಾವೆ ಇವು. ಚಾಕ್ಲೇಟ್ ಕಲರ್ ಆದ್ಮ್ಯಾಗ ಚುಕ್ಕಿ ಅದಾವೆ ನೋಡ್ರಿ. ಇವು ನಲ್ವತ್ತೈದು ರೂಪಾಯಿನ ಅನ್ನಂಗೆ ಆಯ್ತು ನೋಡ್ರಿ. ಅಮ್ಮ ಚೌಕಾಸಿ ಮಾಡಿ ಎಲ್ಲ ಸೇರಿ ಕೊಟ್ರು ನೋಡ್ರಿ. ಟೋಟಲ್ ಅಕ್ಕ ಒಂದು ಡಜನ್ ತೊಗೊಂಡ್ರು. ಯಾವ ಯಾವ ಥರ ತೊಗೊಂಡ್ರು ಅಂತ ಹೇಳ್ತೀನಿ, ತೋರಿಸ್ತೀನಿ. ಇದ್ರೊಳಗೆ ನಾನು ತೊಗೊಂಡಿದ್ದೀನಿ ಅವನ್ನ. ಎಲ್ಲ ಸೇರಿ ನಾಲ್ಕುನೂರು ರೂಪಾಯಿನ ಆಯ್ತು ನೋಡ್ರಿ. ಎಲ್ಲ ಅಷ್ಟು ಸೇರಿ ಅದ್ರಾಗ ಇದು ಒಂದು ಡಜನ್ ನಾ ತೊಗೊಂಡಂಥದ್ದು. ಎಲ್ಲ ಹಾಳ್ಯಾಗ ಕಟ್ಟಿ ಪ್ಯಾಕ್ ಮಾಡಿ ಕೊಟ್ಟಾರೆ ನೋಡ್ರಿ ಅವರೇ. ಇವು ಜಾಸ್ತಿ ಇಷ್ಟ ಅದು ನನಗೆ ಈ ಬಳೆ ಚೆನ್ನಾಗಿದೆ ನೋಡ್ರಿ ಕಲರ್, ಫಾರ್ವಿ ಕಲರ್ ಮತ್ತು ಡಬಲ್ ಕಲರ್ ಅಂತ ಅನ್ನಿಸ್ತಾವೆ. ಈ ಕಡೆ ಒಂದು ಈ ಥರ ಒಂದು ಕಲರ್ ಕಾಣಿಸ್ತಾವೆ, ಈ ಥರ ಒಂದು ಕಲರ್ ಕಾಣಿಸ್ತಾವೆ. ಇದೊಂದು ಜೊತೆ ತೊಗೊಂಡಿದ್ದೀನಿ ನಾನು. ನಾವು ಕೈಗೆ ಹಾಕಲ್ಲ ನೋಡ್ರಿ ಜಾಸ್ತಿ ಬಳೆನ, ಹಂಗಾಗಿ ಬಿಚ್ಚು ಬಳಿನೇ ತೊಗೊಂಡಿದ್ದೀನಿ ನಾನು. ಸೀರೆ ಮ್ಯಾಚಿಂಗ್ ಹಾಕ್ಕೊಳಕ್ಕಾಗುತ್ತೆ ಅಂತೇಳಿ ಬಿಚ್ಚು ಬಳಿನೇ ತೊಗೊಂಡಿದ್ದೀನಿ. ಎಲ್ಲ ಬಿಚ್ಚಿಟ್ಕೊಂಡ್ಬಿಟ್ಟು ನೋಡ್ರಿ. ಒಂದು ಕೈಲೇ ಫೋನ್ ಹಿಡ್ಕೊಂಡು ಒಂದು ಕೈಲೇ ತೋರ್ಸೋಕೆ ಅದು ಬಿಚ್ಚಕ್ಕೆ ಬರಲಿಲ್ಲ ಕರೆಕ್ಟಾಗಿ, ಹಂಗಾಗಿ ಬಿಚ್ಚಿದೆ. ಪೂರ್ತಿ ಬಿಚ್ಚಕ್ಕೆ ಹೋಗಲ್ಲ ನೋಡ್ರಿ, ಮತ್ತೆ ಒಳ್ಳೆ ಅವ್ರ ಥರ ಕಟ್ಟಕ್ಕೆ ಬರಲ್ಲ, ಇನ್ನು ಊರಿಗೆ ಹೋಗ್ಬೇಕಲ್ಲ ಇವು. ಹಂಗಾಗಿ ಇದೊಂದು ಥರ ಇದೆ ನೋಡ್ರಿ, grey colour, grey and gold ಎರಡು ಮಿಕ್ಸ್ ಇದಾವು. ಚೆನ್ನಾಗಿ ಕಾಣಿಸ್ತಾವೆ ಸೀರೆ ಜೊತೆ ಹಾಕ್ಕೊಂಡಾಗ. ಇದೊಂದು ಜೊತೆ ಮತ್ತು ಇದೊಂದು ಜೊತೆ ನೋಡ್ರಿ. ಇದೊಂಥರ ಇದು ಇದರಲ್ಲೇ ಕಲರ್ ಚೇಂಜ್ ಇದೈತಲ್ಲ, ಇದರಲ್ಲೇ ಕಲರ್ ಚೇಂಜ್. ಅದು ಗ್ರೇ ಕಲರ್ ಐತಿ, ಇದೊಂಥರ ಹಸಿರು ಐತಿ ನೋಡ್ರಿ, green colour, light green colour ಬರುತ್ತಲ್ಲ ಆ ಥರ ಐತಿ ಇದು. ಇದರಲ್ಲೇ ಇದು ಎರಡು ಎರಡು ಕಲರ್ ತೊಗೊಂಡು ನೋಡ್ರಿ. ಇದು ಒಂದು ಗ್ರೇ ಕಲರ್ ಐತಿ, ಫಸ್ಟ್ಗೆ ತೋರಿಸಿದ್ನಲ್ಲ ನಿಮ್ಗೆ ಚಾಕ್ಲೇಟ್ ಕಲರ್ದು, ಅದು ಒಂದು ಕಲರು ತೋರಿಸ್ತೀನಿ. ಇಲ್ಲೈತಿ, ಇಲ್ಲೈತಿ ನೋಡ್ರಿ. ಇದು ಬಂದು ಚಾಕ್ಲೇಟ್ ಕಲರ್ ಐತಿ, ಇದು ಬಂದು ಚಾಕ್ಲೇಟ್ ಕಲರ್ ಐತಿ, ಇದು ಬಂದು ಗ್ರೇ ಕಲರ್ ಐತಿ ನೋಡ್ರಿ. ಇಷ್ಟು ಬಳಿನ ತೊಗೊಂಡು ನೋಡ್ರಿ. ಈ ಸತಿ ಅಮ್ಮ ಭಾಳ ದಿನ ಆಗಿತ್ತು ಕೊಡ್ಸಿರ್ಲಿಲ್ಲ, ಹಂಗಾಗಿ ತೊಗೊಂಬಿಡು ನೀ ಮತ್ತೆ ಮತ್ತೆ ತೊಗೊಳಲ್ಲ ಅಂತೇಳಿ ಒಂದು ಐದು ಡಜನ್ ಬಳೆ ಕೊಡ್ಸಿದ್ರು ನೋಡ್ರಿ. ಇವು ರೇಟ್ ಜಾಸ್ತಿನೇ ಅದ ನೋಡ್ರಿ, ನಲವತ್ತೈದು ರೂಪಾಯಿ ಡಜನ್ ಏನೋ ಅದಾವೆ, ನಲವತ್ತೈದು ರೂಪಾಯಿನ ಹೇಳಿದ್ರು ಅವರು. ನನಗೂ ಅಷ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿಲ್ಲ ನಾನು. ಇಷ್ಟು ಬಳಿನ ತೊಗೊಂಡು ನೋಡ್ರಿ ಟೋಟಲಾಗಿ. ಚೆನ್ನಾಗಿ ಕಾಣಿಸ್ತಾವು ಸೀರೆಗೆ, ಯಾವ್ದಾರ ಸೀರೆ ಜೊತೆ ಹಾಕ್ಕೊಂಡ್ರೆ ಮ್ಯಾಚಿಂಗು ಚೆನ್ನಾಗಿ ಕಾಣಿಸ್ತಾವೆ ನೋಡ್ರಿ. ನಾನು ಬರೇ ಈ ಥರ ಹಸ್ರು ಬಳೆ ಹಾಕೋತೀನಿ ನೋಡ್ರಿ ಇವನ್ನ. ಬರೀ ಇವ್ನ ನೋಡಿ ನೋಡಿ ಬೇಜಾರಾಗೈತೆ ಅಂತ ನಮ್ಮಮ್ಮ ಹಂಗಂತಿತ್ತು ವೀಡಿಯೋದಾಗ, ನಿನ್ನ ಕೈಯನ್ನ ಹಸ್ರು ಬಳೆ ನೋಡಿ ನೋಡಿ ನನಗೆ ಬೇಸರ ಆಗೈತಿ, ತೊಗೊಂಬಿಡತ್ಲಾಗ ಈ ಸತಿ ಅಂತೇಳಿ ಇಷ್ಟು ಬಳಿನ ಕೊಡ್ಸಿದ್ರು ನೋಡ್ರಿ. ಇವನ್ನ ಹಿಂಗೆ ಪ್ಯಾಕ್ ಮಾಡಿಡ್ತೀನಿ, ಊರಿಗೆ ತೊಗೊಂಡು ಹೋಗ್ಬೇಕು ನೋಡ್ರಿ. ಮತ್ತು ಈ ಬಿಚ್ಚಿದ್ನಂತಂದ್ರೆ ಅಷ್ಟು ಸರಿ ಆಗಂಗಿಲ್ಲ. ಇವನ್ನ ಹಿಂಗೆ ಮತ್ತೆ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಇಷ್ಟರೊಳಗೆ ನಿಮಗೆ ಯಾವ ಬಳೆ ಇಷ್ಟ ಅದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಜಾಸ್ತಿ ಇಷ್ಟ ಆಗಿದ್ದಂದ್ರೆ ಇಲ್ಲೈತೆ ನೋಡ್ರಿ. ಇದೊಂದು ಕಲರ್ ಇಷ್ಟ ಆಗೈತಿ ಮತ್ತು ಇದೊಂದು ಕಲರ್ ಇಷ್ಟ ಆಗೈತಿ. ಚಾಕ್ಲೇಟ್ ಕಲರ್ದವು ಸ್ವಲ್ಪ ಕೆಂಪ ಸ್ವಲ್ಪ ಚಾಕ್ಲೇಟ್ ಅಂದರೆ ಡಬಲ್ ಡಬಲ್ ಕಾಣಿಸ್ತಾವೆ ನೋಡ್ರಿ. ಹಿಂಗೆ ಹಿಡ್ದಾಗ ಒಂದು ಸ್ವಲ್ಪ ಮೊಬ್ಬು ಅಂತ ಅನಿಸ್ತಾವೆ, ಮತ್ತು ಹಿಂಗೆ ಹಿಡ್ದಾಗ ಸ್ವಲ್ಪ ಬ್ರೈಟ್ ಅಂತ ಅನಿಸ್ತಾವೆ, ಆ ಥರ ಅದಾವು. ಇಷ್ಟು ಬಳಿನ ತೊಗೊಂಡು ನೋಡ್ರಿ ಟೋಟಲಾಗಿ ನಾನು.